Secret place in Chitradurga. ತುಂಬಾ ರಿಸ್ಕ್ ತಗೊಂಡು ಹೋಗ್ತಾ ಇದೀವಿ, ನೋಡೋಣ. ಅವರು ಬನ್ನಿ ಹೋಗೋಣ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಸಿಂಗಲ್ ಆಗಿದ್ರೆ ನಮ್ಮ ತಾಯಣ್ಣನೂ ಹೋಗ್ತಾ ಇರ್ಲಿಲ್ಲ. ಈ ತರ ವಿಡಿಯೋಸ್ ಇನ್ಮೇಲಿಂದ ಬರ್ತಾನೆ ಇರತ್ತೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to the my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಗಾಯ್ಸ್, ನಾನು ಇವತ್ತು ಚಿತ್ರದುರ್ಗದ ಒಂದು ಸೀಕ್ರೆಟ್ ಪ್ಲೇಸಿಗೆ ಬಂದಿದ್ದೀನಿ. ಈ ಪ್ಲೇಸು ಯಾರಿಗೂ ಗೊತ್ತಿಲ್ಲ ಅನ್ಕೊಂಬಿಡಿ. ಇಂಥ ಪ್ಲೇಸ್ ಎಲ್ಲ ಇನ್ಮೇಲಿಂದ ತೋರಿಸ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಮತ್ತೆ ಶೇರ್ ಮಾಡಿ ಇಂಥ ಪ್ಲೇಸ್ ಎಲ್ಲ. ಈ ಪ್ಲೇಸು ಇಲ್ಲಿ ಚಿತ್ರದುರ್ಗ ಲೋಕಲ್ಸ್ ಅವ್ರಿಗೆ ಬಿಟ್ರೆ ಇನ್ನು ಯಾರಿಗೂ ಗೊತ್ತಿಲ್ಲ ಅನ್ಕೊಂಬಿಡಿ. ಮತ್ತೆ ಇಲ್ಲಿ ಈ ಪ್ಲೇಸ್ನ ಹುಡ್ಕೋಕ್ಕೂ ಹೋಗ್ಬೇಡಿ, ಯಾಕಂದ್ರೆ ಇದು ತುಂಬಾ ಕರಡಿ ಚಿರತೆಗಳಿರುವಂತ ಪ್ಲೇಸು. ಸುಮ್ನೆ ನಾವು ಮಾಡಿರ್ತೀವಲ್ಲ ಆ ವಿಡಿಯೋನೇ ಸುಮ್ನೆ ನೋಡಿ. ಮತ್ತೆ ಇಲ್ಲಿ ದನ ಕಾಯೋರು ಮತ್ತೆ ಸ್ವಲ್ಪ ಲೋಕಲ್ಸ್ ಪಾರ್ಟಿ ಗೀಟಿಗೆ ಬರೋದಷ್ಟೇ, ಇನ್ ಯಾರು ಬರಲ್ಲ. ನಿಜವಾಗ್ಲೂ ಇಂಥ ಪ್ಲೇಸ್ ಎಲ್ಲ ನೋಡೋಣ ಅಂತ ಹೇಳಿ ಸುಮ್ನೆ ರಿಸ್ಕ್ ತಗೋಬೇಡಿ. ಇದು ಇರೋದು ಪ್ಲೇಸ್ ಇರೋದು ಆಡು ಮಲ್ಲೇಶ್ವರ ಹೋಗೋ ದಾರಿಯಲ್ಲೇ ಇದೆ ಇದು ಪ್ಲೇಸು.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ.
ಡಾಕ್ಟರ್ ತೋರಿಸ್ತಾರಲ್ಲ ಅದೇ ತರ ಅನ್ಕೊಂಬಿಡಿ. Secret place in Chitradurga. ನಾನು ಚಿತ್ರದುರ್ಗದವನೇ ಆಗಿರೋದ್ರಿಂದ, ಇಲ್ಲಿ ಲೋಕಲ್ಲೇ ಆಗಿರೋದ್ರಿಂದ ನನಗೆ ಗೊತ್ತಿದೆ ಇವೆಲ್ಲ ಪ್ಲೇಸ್ಗಳು. ಸೀಕ್ರೆಟ್ ಪ್ಲೇಸ್ ಅನ್ಕೊಳ್ಳಿ ಇದು. ಎಲ್ಲಪ್ಪ ಬರೋದಂದ್ರೆ ನಾವು ಜೋಗಿಮಟ್ಟಿ ಮತ್ತೆ ಇದು ನಮ್ಮ ಆಡು ಮಲ್ಲೇಶ್ವರ ಹೋಗ್ತೀವಲ್ಲ ಅದೇ ದಾರಿ ಮೇಲೆ ಇರೋದು. ಮತ್ತೆ ಈ ಕಡೆ ನೋಡಿ, ಈ ಕಡೆನೂ ಸಖತ್ತಾಗಿ ಕಾಣ್ತಿದೆ. ಇವೆಲ್ಲ ಸೀಕ್ರೆಟ್ ಪ್ಲೇಸ್ಗಳು ಗೈಸ್, ನಿಮ್ಗೆಲ್ಲ ಗೊತ್ತಿರಲ್ಲ. ಇಂಥ ಪ್ಲೇಸ್ಗಳು ತುಂಬಾ ಇದಾವೆ ಚಿತ್ರದುರ್ಗದಲ್ಲಿ. ಅದರಲ್ಲೂ ನಮ್ಮ ಕೋಟೆಯಲ್ಲಿ ಮಾತ್ರ ಸಿಕ್ಕಾಪಟ್ಲೆ ಇದಾವೆ. ಅವೆಲ್ಲ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ, ಇವೆಲ್ಲ ನೋಡಕ್ ಚೆನ್ನಾಗಿರತ್ತೆ. ಚೆನ್ನಾಗಿ ಕಾಣ್ತಿಲ್ಲ ಇನ್ನು, ಅಲ್ಲಿ ಕಾಣ್ತಿದೆ ನೋಡಿ ಕಲ್ಲು, ಅದ್ರ ಮೇಲೆ ಹೋಗ್ತೀನಿ ಬನ್ನಿ. ಅದ್ರ ಮೇಲೆ ಹೋಗ್ತೀನಿ, ಅದ್ರ ಮೇಲೆ ಹೋಗಿ ವ್ಯೂ ತೋರಿಸ್ತೀನಿ. ಕಷ್ಟ ಪಡ್ತಾ ಇದ್ದೀನಿ ನಿಮಗೋಸ್ಕರ ವಿಡಿಯೋ ಮಾಡೋಕ್ಕೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಇದೊಂದು ಹೆಲ್ಪ್ ಮಾಡಿ. ವಿಡಿಯೋ ಹಾಕಿದ್ಮೇಲೆ ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ ಗೋಸ್ಕರನೇ. ಇವೆಲ್ಲ ಪ್ಲೇಸ್ಗಳು ಯಾರು ತೋರಿಸಿಲ್ಲ, ಇವೆಲ್ಲ ಸೀಕ್ರೆಟ್ ಪ್ಲೇಸ್ಗಳು. ಇನ್ನೂ ತುಂಬ ಸೀಕ್ರೆಟ್ ಪ್ಲೇಸ್ಗಳಿದಾವೆ ಚಿತ್ರದುರ್ಗದಲ್ಲಿ, ಎಲ್ಲ ಒಂದೊಂದೇ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಆಗಿ ಗೈಸ್. ಇವೆಲ್ಲ ನಾವು ರಿಸ್ಕ್ ತಗೋತೀವಿ ಅಂತ ಹೇಳಿ ನೀವು ರಿಸ್ಕ್ ತಗೋಬೇಡಿ. ಈ ಥರ ಇಂಥ ಜಾಗದಲ್ಲೆಲ್ಲ ಚಿರತೆಗಳು ತುಂಬ ಇದಾವೆ, ನೋಡ್ಕೊಂಡು ನಾವು ಯೂಟ್ಯೂಬ್ಗೋಸ್ಕರ ಇವೆಲ್ಲ ರಿಸ್ಕ್ ತಗೋತಾ ಇರ್ತೀವಿ, ನೀವು ನೋಡ್ಕೊಂಡು ಹೋಗಿ.
ನೋಡಿ, ನಿಮ್ಗೋಸ್ಕರ ಎಷ್ಟೊಂದು ರಿಸ್ಕ್ ತಗೋತಾ ಇದ್ದೀನಿ. ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಇಲ್ಲೆಲ್ಲ ಒಂದು ತಿಂಡಿ ಎಲ್ಲ ತಿನ್ಕೊಂಡು ಹೋಗಿದ್ದಾರೆ ಯಾರೋ. ಪಾರ್ಟಿ ಎಲ್ಲ ಮಾಡಕ್ ಬರ್ತಾರೆ ಇಲ್ಲಿ ಜನ. ಗೈಸ್, ಎಲ್ಲಿ ಬಂದಿದ್ದೀನಿ ನೋಡಿ, ಫುಲ್ಲು ಕಾಡಿದೆ, ಎಲ್ಲ ನಿಮ್ಗೋಸ್ಕರನೇ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ವ್ಯೂಸ್ ನೋಡಿ ಹೆಂಗಿದೆ. ಮತ್ತೆ ಇಂಥ ಜಾಗದಲ್ಲೆಲ್ಲ ಹೋಗಿ ರಿಸ್ಕ್ ತಗೋಬೇಡಿ, ನಾವು ಬರ್ತಿದೀವಿ ಅಂತ ಹೇಳಿ. ನಾವ್ ಹೆಂಗೋ ಮಾಡ್ಕೊಂಡು ಹೊರಗೆ ಹೋಗ್ತೀವಿ. ಕೆಲವು ಟೈಮಲ್ಲಿ ಗ್ಯಾಚರ್ ಹಾಕಿಟ್ರೆ ಕರಡಿನೋ ಚಿರತೆನೋ ಏನಾದ್ರೂ ಸಿಕ್ತು ಅಂದ್ರೆ ಮುಗೀತು, ಕತೆ ಮುಗ್ದೇ ಹೋಯ್ತು ಅನ್ಕೊಂಬಿಡಿ. ನೋಡಿ ನೋಡಿ, ಎಲ್ಲ ನಾವು ತೋರಿಸ್ತೀವಿ ವಿಡಿಯೋಸ್ ಅಲ್ಲಿ, ಇದನ್ನೇ ನೋಡ್ಕೊಂಡು ಖುಷಿ ಪಡಿ. ಸುಮ್ನೆ ನಾವು ಏನೋ ಅಡ್ವೆಂಚರ್ ಮಾಡೋಣ ಅಂತ ಹೇಳಿ ಹೋಗಿ ರಿಸ್ಕ್ ತಗೋಬೇಡಿ. ನೋಡಿ, ಇಲ್ಲೆಲ್ಲ ತುಂಬಾ ಕರಡಿಗಳಿದಾವೆ. ಇದನ್ನ ಕರಡಿ ಬೆಟ್ಟ ಅಂತಾನೆ ಕರೀತಾರೆ ಇದನ್ನ. ಇಲ್ಲೆಲ್ಲ ಬಂದು ತುಂಬಾ ಜನ ಪಾರ್ಟಿ ಮಾಡ್ತಾರೆ ಲೋಕಲ್ಸು, ಅದಕ್ಕೆ ನನಗೆ ಗೊತ್ತಿದು. ಮತ್ತೆ ನೋಡಿ ವ್ಯೂಸ್ ನೋಡಿ, ಇವೆಲ್ಲ ಸೀಕ್ರೆಟ್ ಪ್ಲೇಸ್ಗಳು. ನೋಡಕ್ ಮಾತ್ರ ಚೆನ್ನಾಗಿರುತ್ತೆ, ಆದ್ರೆ ಯಾರಿಗೂ ಅಲೋ ಇರಲ್ಲ, ಮತ್ತೆ ಯಾರಿಗೂ ಗೊತ್ತಿರಲ್ಲ. ನಮ್ಮಂತ ಯೂಟ್ಯೂಬರ್ಸ್ ಬಂದು ಎಲ್ಲ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತಾ ಇರ್ತೀವಿ, ಅದನ್ನೇ ನೋಡ್ಕೊಳ್ಳಿ. ಸುಮ್ನೆ ಬಂದಾಗ ಇಲ್ಲೊಂದು ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿ ಸುಮ್ನೆ ಬರಬೇಡಿ, ಯಾರು ಜನರು ಅಡ್ಡಾಡಲ್ಲ ಇಲ್ಲಿ. ಗೈಸ್, ಇಲ್ಲೇ ಇಬ್ರು ಹುಡುಗರು ಸಿಕ್ಕಿದ್ದಾರೆ ಲೋಕಲ್ಸು. ನೋಡೋಣ, ಅಲ್ಲಿ ಹೋಗಿ ಬರ್ತೀವಿ, ಅಲ್ಲಿ ಹೋಗಿ ನಿಮ್ಗೂ ತೋರಿಸ್ತೀವಿ ವ್ಯೂಸ್ ಹೆಂಗಿದೆ ಅಂತ ಹೇಳಿ. ಈ ತರ ಹುಡುಗರು ಯಾರಾದ್ರೂ ಸಿಕ್ಕರೆ ಮಾತ್ರ ಹೋಗಿ, ಸಿಂಗಲ್ಸ್ ಆಗಿ ಹೋದ್ರೆ ನಿಜವಾಗ್ಲು ನಿಮ್ ಜೀವ ಅಪಾಯನೇ ಅನ್ಕೊಂಬಿಡಿ. ಸುಮ್ಮನೆ ಅಲ್ಲಿ ಹೋಗ್ಬೇಕೋ ಬೇಡೋ ಅಂತ ನನಗೆ ಒಂಥರ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಸುಮ್ಮನೆ ಅಲ್ಲಿ ಹೋಗೋದು ರಿಸ್ಕ್ ಅನ್ನಿಸ್ತಿದೆ. ಅಲ್ಲಾಗ್ಲೇ ಯಾವುದೋ ಗುಹೆ ತರ ಕಾಣ್ತಿದೆ ಅಲ್ಲಿ.
Luna llena, shining down. Pies descalzos on the ground. Latido fuerte, boom, boom, boom.
ತುಂಬಾ ರಿಸ್ಕ್ ತಗೊಂಡು ಹೋಗ್ತಾ ಇದೀವಿ, ನೋಡೋಣ ಏನಿದೆ ಅಲ್ಲಿ. ಹುಷಾರಾಗಿ ಬನ್ನಿ ಬ್ರೋ, ಆ ಕಡೆ ಬನ್ನಿ.
De mí, don't run away. Dembow beats ignite. Dance with me through the night.
ಬ್ರೋ, ಹುಡುಗರು ಸಿಕ್ಕರು, ಅದು ಹೋಗ್ತಾ ಇದೀನಿ ಅಷ್ಟೇ, ಇಲ್ಲಾಂದ್ರೆ ಹೋಗ್ತಾ ಇರ್ಲಿಲ್ಲ. ನಿಜವಾಗ್ಲೂ ಹೇಳ್ತಿದ್ದೀನಿ, ವಿಡಿಯೋಸ್ ನೋಡಿ ಈ ತರ ಎಲ್ಲ ಹುಚ್ಚಾಟ ಆಡ್ಕೊಂಡು ಹೋಗ್ಬೇಡಿ. ನಿಜವಾಗ್ಲೂ ಕರಡಿಗಳು ಚಿರತೆಗಳೆಲ್ಲ ಇದಾವೆ ಇಲ್ಲಿ. ಬ್ಯಾಡ್ ಲಕ್ ಆಯ್ತು ಅಂದ್ರೆ ಅವತ್ತೇ ಕಲಾಸ್ ನೀವು.
Break it down, feel the sway. Cerca de mí, don't run away. Dembow beats, lights ignite. Dance with me, Through the night. Baila, baila, sin parar. Shake your body, shine like
ಮೇಲೆ ಹೋಗೋಕ್ಕೂ ದಾರಿ ಇಲ್ಲ, ನೋಡೋಣ ಐತೇನಂತ.
Baila.
ತೋರ್ಸೇ ತೋರಿಸ್ತೀನಿ ಇವತ್ತು ನಿಮಗೆ. ಎಲ್ಲ ಇದೆ, ಸ್ವಲ್ಪ ಸ್ವಲ್ಪ ದಾರಿ ಇದೆ, ಲಾಸ್ಟಿನ ಹೋಗ್ತಾ ಇದ್ದೀನಿ. ಅವರು ಬನ್ನಿ ಹೋಗೋಣ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಸಿಂಗಲ್ ಆಗಿದ್ರೆ ನಮ್ಮ ತಾಯಣ್ಣನೂ ಹೋಗ್ತಾ ಇರ್ಲಿಲ್ಲ. ಇದೆ ದಾರಿ, ನೋಡೋಣ ಹಿಂಗೆ ಹೋಗೋಣ. ಬನ್ನಿ ಬ್ರೋ, ಹಿಂಗಿದೆ ದಾರಿ, ಬನ್ನಿ. ಗೈಸ್, ಈ ಥರ ವಿಡಿಯೋಸ್ ಇನ್ಮೇಲಿಂದ ಬರ್ತಾನೆ ಇರತ್ತೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ರಿಸ್ಕ್ ತೊಗೊಂಡು ವಿಡಿಯೋ ಮಾಡ್ತಿದೀವಿ ಅಂದಮೇಲೆ ಮಾಡಲೇಬೇಕು. ಎತ್ ಬಿಡೋಣವಾ ಇಲ್ಲೇ?
Under the boughs where the shadows play,
ಅಲ್ಲಿದ್ವಿ, ಅಲ್ಲಿ ನನ್ನ ಬ್ಯಾಗ್ ಕಾಣ್ತಿದೆ. ಅಲ್ಲಿಂದ ಇಲ್ಲಿ ಬಂದಿದ್ದೀವಿ. ನೋಡೋಣ ಮೇಲೆ ಹತ್ತೀವಿ, ಆಗತ್ತೋ ಇಲ್ಲೋ ಅಂತ ನೋಡೇ ಬಿಡೋಣ. ಅಂತೂ ಮಾಡಲ್ಲ.
Whispering pines, secrets untold,
ಓ, ಈ ಬೆಟ್ಟ ಹತ್ತೋದೇ ಕಷ್ಟ ಈಗ.
carrying tales only the forest holds. Moonlight spills through the velvet dark, etching patterns, leaving its mark. The roots stretch deep, the earth's gentle sigh, a lullaby sung to the open sky.
bro ಬನ್ನಿ, ಆಗತ್ತೆ ನೋಡಿ, ಹೋಗೋಣ ನಿಮ್ಗೆ ತೋರ್ಸೋಣ ಅಂತ ಅಲ್ಲಿವರೆಗೂ ಹೋಗಿದ್ವಿ, ಮೇಲ್ ಹತ್ತಕ್ಕಾಗ್ಲಿಲ್ಲ. ಮೇಲ್ ಹತ್ತಿದ್ರೆ ಇನ್ನೂ ಚೆನ್ನಾಗಿರೋದು. ಸಬ್ಸ್ಕ್ರೈಬ್ ಆಗಿ ಮತ್ತೆ ನನ್ಗೆ ಸಪೋರ್ಟ್ ಮಾಡಿ. ಒಂದ್ ದಿವಸ ಅಲ್ಲೆಲ್ಲ ಹತ್ತಿ ನಿಮ್ಗೆಲ್ಲ ತೋರಿಸ್ತೀನಿ, ಇದಂತೂ ಪಕ್ಕಾ ಪ್ರಾಮಿಸ್ ಇದಂತೂ. ನೋಡಿ ಅಲ್ಲಿ ಲೋಕಲ್ಸ್ ಬಂದಿದ್ದಾರೆ, ವಹಿಸಿದ್ದಾರೆ. ನೋಡಿ ಹೆಂಗಿದೆ ಪ್ಲೇಸ್ ನೋಡಿ. ಎಲ್ಲ ಸೀಕ್ರೆಟ್ ಪ್ಲೇಸ್ಗಳು ದುರ್ಗದಲ್ಲಿ ತುಂಬಾ ಇದಾವೆ, ತೋರಿಸ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಆಗಿ ಅಷ್ಟೇ ನನಗೆ ಸಾಕು. ದುರ್ಗದಷ್ಟೇ ಅಲ್ಲ, ಇನ್ನು ಬೇರೆ ಕಡೆ ಎಲ್ಲ ಹೋಗಿ ನಿಮ್ ಸಪೋರ್ಟ್ ಸಿಕ್ತು ಅಂದ್ರೆ ನನಗೆ ಬೇರೆ ಕಡೆ ಎಲ್ಲ ಹೋಗಿ ತೋರಿಸ್ತಾ ಇರ್ತೀನಿ. ಮತ್ತೆ ಒಂದಿಬ್ರು ಹುಡುಗರು ಬಂದಿದ್ರು, ಅವರು ಹೆಲ್ಪ್ ಮಾಡೋ ಹೋದ್ರು. ಅವ್ರಿಲ್ಲ ಅಂದಿದ್ರೆ ಅಲ್ಲಿವರೆಗೂ ಹೋಗಕ್ ಆಗ್ತಾ ಇರ್ಲಿಲ್ಲ.
ಮತ್ತೆ ಸಿಂಗಲ್ಸ್ ಹೇಳ್ತೀನಿ ನೋಡಿ, ಸಿಂಗಲ್ಸ್ ಯಾರಾದ್ರೂ ಬಂದ್ರೆ ನಿಜವಾಗ್ಲೂ ಹೋಗಕ್ಕಾಗಲ್ಲ, ಇಂಥ ಪ್ಲೇಸಿಗೆ ಬರಕ್ಕೆ ಹೋಗ್ಬೇಡಿ. ಕರಡಿಗಳು, ಚಿರತೆಗಳು ಇಂಥ ಪ್ಲೇಸಲ್ಲೇ ಇರ್ತವೆ ಜಾಸ್ತಿ. ಓಕೆ, ಇಲ್ಲಿಂದ ಹೋಗೋಣ. ಅಲ್ಲಿ ಕಾಣ್ತಿದೆ ನೋಡಿ, ಅದು ವೃದ್ಧಾಶ್ರಮ ಅಂತೆ, ಅಲ್ಲೂ ಹೋಗೋಣ. ಅಲ್ಲಿ ಹೋಗಿ ನೋಡ್ಕೊಂಬರೋಣ ಹೆಂಗಿದೆ ವೃದ್ಧಾಶ್ರಮ ಅಂತ ಹೇಳಿ. ನೋಡಿ, ಚಿತ್ರದುರ್ಗ ಸಿಟಿ ಇಲ್ಲಿಂದ ಕಾಣ್ತಿದೆ ಫುಲ್ಲು. ಮತ್ತೆ ಏನ್ ಗೊತ್ತಾ, ಬೆಳಗ್ ಬೆಳಗ್ಗೆನೆ ಬರ್ತಿರಲ್ಲ, ಬೆಳಗ್ ಬೆಳಗ್ಗೆನೆ ಬಂದು ಮಠ ಕೋಟೆ ಅಂತ ಹೋಗ್ಬಿಡ್ಬೇಡಿ, ಈ ಕಡೆ ಬನ್ನಿ. ಈ ಕಡೆ ಬಂದ್ರೆ ನಮ್ದು ಜೋಗಿಮಟ್ಟಿ
In the arms of solitude, I am found.
ಮತ್ತೆ ಆಡ್ ಮಲ್ಲೇಶ್ವರ ಇವೆರಡು ನೋಡ್ಕೊಂಡ್ಬಿಡಿ. ಜೋಗಿಮಟ್ಟಿ ಟೈಮಿಂಗ್ಸು ಬೆಳಿಗ್ಗೆ 6 ಗಂಟೆಯಿಂದಾನೆ ಮಧ್ಯಾಹ್ನ 12 ಗಂಟೆವರೆಗೂ ಅಷ್ಟೇ, ಅದಾದ್ಮೇಲೆ ಬಿಡಲ್ಲ. ಫಸ್ಟು ಬರೋರು ಅಲ್ಲೋಗಿ ಫಾಗೆಲ್ಲ ಕಟ್ಟಿರತ್ತೆ, ಅವೆಲ್ಲ ನೋಡ್ಕೊಂಬಿಡಿ ಬಂದು. ಅದಾದ್ಮೇಲೆ ಅದೇ ರೋಡಿಗೆ ಬಂದ್ರೆ ನಮ್ಮ ಯಾವುದು ಆಡ್ ಮಲ್ಲೇಶ್ವರ ನೋಡ್ಕೊಂಬಿಡಿ. ಅಲ್ಲಿ ಏನೇನಿದೆ ಅಂದ್ರೆ ಒಂದು ಹುಲಿ ಇದೆ, ಚಿರತೆ ಇದೆ, ಕರಡಿ ಇದೆ, ಹಾವು ಇದೆ, ಮತ್ತೆ ಹಕ್ಕಿಗಳೆಲ್ಲ ಇದಾವೆ, ಮತ್ತೆ ಮೊಸಳೆಗಳಿದಾವೆ, ನೋಡ್ಬೋದು. 50 ರೂಪಾಯಿ ಎಂಟ್ರೆನ್ಸು. ಮತ್ತೆ ಬೈಕು ಕಾರು ಏನಾದ್ರು ತಗೊಂಡೋದ್ರೆ ಅದರದ್ದು ಫೀಸ್ ಕೇಳ್ತಾರೆ. ಬೈಕಿಗಾದ್ರೆ 20, ಕಾರ್ಗಳಾದ್ರೆ 50. ಒಟ್ಟು ಒಬ್ರಿಗೆ 50. ನೀವು ಫ್ಯಾಮಿಲಿ ಎಷ್ಟು ಜನ ಬಂದಿರ್ತಾರೋ ಅಷ್ಟು ಕಟ್ಟಿ ಒಳಗೆ ಹೋಗಿ ನೋಡಿ, ಚೆನ್ನಾಗಿದೆ. ಮತ್ತೆ ತುಂಬಾ ಚೆನ್ನಾಗಂದ್ರೆ ಅಕ್ಕಪಕ್ಕ ಗುಡ್ಡ ಇರ್ತಾವಲ್ಲ, ಅದ್ ನೋಡಕ್ಕೆ ಸಖತ್ತಾಗಿದಾವೆ. ನಾನು ಇವತ್ತು ಇದು ಜೋಗಿಮಟ್ಟಿಗೆ ಹೋಗಕ್ಕಾಗ್ಲಿಲ್ಲ, ಟೈಮ್ ಆಯ್ತು. ಇನ್ನೊಂದ್ಸಲ ತೋರಿಸ್ತೀನಿ. ಇದು ಸೀಕ್ರೆಟ್ ಪ್ಲೇಸ್ ತೋರಿಸಿದೀನಿ ನಿಮ್ಗೆ ದುರ್ಗದಲ್ಲಿ. ನೋಡಿ ಹಿಂಗಿದೆ. ಪ್ಲೀಸ್ ಇಷ್ಟೇ ಕೇಳ್ಕೊಳ್ಳೋದು ನಿಮ್ಗೆ. ಇನ್ನೂ ವಿಡಿಯೋಸ್ ಮಾಡ್ಬೇಕಂದ್ರೆ, ನಾನು ಇಂಥವೆಲ್ಲ ಪ್ಲೇಸ್ಗಳು ನಿಮ್ಗೆ ತೋರಿಸ್ತಾ ಹೋಗ್ಬೇಕಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ಓಕೆ, ಇಲ್ಲಿಂದ ಹೋಗೋಣ ಬನ್ನಿ.